ಹಾಯ್ ಫ್ರೆಂಡ್ಸ್, ನನ್ನ ಲಾಸ್ಟ್ ವಿಡಿಯೋದಲ್ಲಿ ಡಯಾಬಿಟೀಸ್ ಅಂದರೆ ಏನು, ಡಯಾಬಿಟೀಸ್ ಇರೋರಿಗೆ ಏನೇನು ಸಿಮ್ಟಮ್ಸ್ ಇರುತ್ತೆ, ಯಾವಾಗ ನಾವು ಡಾಕ್ಟ್ರನ್ನ ಹೋಗಿ ಕನ್ಸಲ್ಟ್ ಮಾಡಬೇಕು ಅನ್ನೋದನ್ನ ನಿಮ್ಗೆ ಹೇಳಿದೆ, ಓಕೆನಾ? ಬಟ್ ಈಗ ಡಯಾಬಿಟೀಸ್ ಇದ್ದರೆ ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಯಾವ ಫ್ರೂಟ್ನ ಚೂಸ್ ಮಾಡಬೇಕು? ಎಷ್ಟೋ ಜನ ಇವಾಗ ನನ್ನ ಕಡೆ ಬಂದರೆ ಪ್ರತಿ ಸರಿನೂ ಎಲ್ಲರಿಗೂ ಅದೇ ಪ್ರಶ್ನೆ, ಡಾಕ್ಟ್ರೆ ನಂಗೆ ಫ್ರೂಟ್ಸ್ ಇಷ್ಟ, ಬಟ್ ನಂಗೆ ಡಯಾಬಿಟೀಸ್ ಇದೆ, ಫ್ರೂಟ್ಸಲ್ಲಿ ಶುಗರ್ ಇರುತ್ತಲ್ವಾ, ನಾನು ಯಾವ ಫ್ರೂಟ್ಸ್ ತಿನ್ನಬೇಕು, ನನಗೆ ಗೊತ್ತಾಗ್ತಾ ಇಲ್ಲ ಅಂತ. ಸೊ ಯಾವ್ಯಾವ ಫ್ರೂಟ್ಸ್ ತಿನ್ಬೇಕು? ಫಸ್ಟ್ ಆಫ್ ಆಲ್ ಯಾವುದೇ ಫ್ರೂಟ್ ಇರಲಿ, ಸ್ವಲ್ಪ ಶುಗರ್ ಕಡಿಮೆ ಇರೋ ಫ್ರೂಟ್ಸನ್ನು ನೀವು ಚೂಸ್ ಮಾಡಬೇಕು. ಯಾವ ಫ್ರೂಟ್ ತಿನ್ಬೋದು ಹಾಗಾದರೆ? ಆ್ಯಪಲ್ ತಿನ್ಬೋದು, ಆರೆಂಜ್ ತಿನ್ಬೋದು, ಪಪಾಯ ತಿನ್ಬೋದು, ಪೀಚ್ ತಿನ್ಬೋದು, ಪೇರ್ಲಣ್ಣು ತಿನ್ಬೋದು, ಓಕೆನಾ? ಇವೆಲ್ಲ ಆ ಆ್ಯಪಲ್ನ ನಿಮಗೆ ವಿತ್ ಸಿಪ್ಪೆ ನೀಟಾಗಿ ತಿಂದರೆ it is good. ಅಂದರೆ ನಿಮಗೆ ಫೈಬರು ನಿಮ್ಮ ಬಾಡಿಗೆ ಸಿಗುತ್ತೆ. ಆದಷ್ಟು ನೀವು ಜ್ಯೂಸ್ ಕುಡಿಯೋದನ್ನು ಅವಾಯ್ಡ್ ಮಾಡಿ, ಫ್ರೂಟ್ಸನ್ನೇ ಡೈರೆಕ್ಟಾಗಿ ತಿನ್ನಿ. ಸೊ that ಅದರದ್ದು ಸಂಪೂರ್ಣ ಹಣ್ಣಿಂದ ಏನಿರುತ್ತಲ್ವ ಅದು ನಿಮ್ಮ ಬಾಡಿಗೆ ನೀಟಾಗಿ ಸಿಗುತ್ತೆ. ಸೊ ಜ್ಯೂಸನ್ನ ಬಿಟ್ಟಾಕಿ, ಯಾಕಂದರೆ ನಿಮ್ಗೆ ಫೈಬರೇ ಸಿಗಲ್ಲ, ಎಲ್ಲ ಹಿಂಡಿಬಿಟ್ಟು ಅದರಲ್ಲಿರೋದು ಎಲ್ಲ ಫೈಬರ್ನು ತೆಗೆದುಬಿಟ್ಟು ಬರೀ ನಿಮಗೆ ಅದು ಲಿಕ್ವಿಡ್ ಫಾರ್ಮಲ್ಲಿರೋದನ್ನು ಕೊಟ್ಟಿರ್ತಾರೆ. So that is not good. And sugar avoid ಮಾಡಬೇಕು. ಇನ್ನೊಂದು ಕೆಲವು ಜನ ಹೇಳ್ತಾರೆ, ಶುಗರು ನಾನು ಶುಗರೇ ಕುಡಿಯೋಲ್ಲ ಡಾಕ್ಟರ್, ಆದರೂ ನನಗೆ ಶುಗರ್ ಹೆಚ್ಚಾಗ್ಬಿಟ್ಟಿದೆ, ಬರೀ ಬೆಲ್ಲದ ಟೀ ಕುಡಿಯೋದು. ಬೆಲ್ಲ ಮತ್ತು ಸಕ್ಕರೆ ಎರಡೂ ಅಷ್ಟೇ. ಒಂದು ಸತಿ ಶುಗರ್ ಬಂದಮೇಲೆ ಸಕ್ಕರೆದು ತಿನ್ನೋ ಹಾಗಿಲ್ಲ, ಬೆಲ್ಲದು ತಿನ್ನೋ ಹಾಗಿಲ್ಲ. ಸಕ್ಕರೆ ತಿಂದರೆ ಶುಗರ್ ಬರುತ್ತೆ ಅನ್ನೋದಲ್ಲ, ಅಥವಾ ಬೆಲ್ಲ ತಿಂದರೆ ಶುಗರ್ ಬರುತ್ತೆ ಅನ್ನೋದಲ್ಲ. ನಾನು ನಿಮ್ಗೆ ಮೊದಲಿನ ವಿಡಿಯೋದಲ್ಲೇ ಹೇಳಿದ ಹಾಗೆ, ಇನ್ ಕೇಸ್ ನಿಮ್ದು ಹೆರಿಡಿಟ್ರಿ ಇತ್ತು, ಈಗ ನಿಮ್ಮ ಡ್ಯಾಡಿ ಮಮ್ಮಿಗಿತ್ತು, ನಿಮ್ಗೆ ಬರೋ ಚಾನ್ಸಸ್ ಇರುತ್ತೆ. ಇನ್ನೊಂದು, ನೀವು ಓವರ್ ಲೈಕ್ ವೇಟ್ ಇದ್ರಿ, ಒಬೆಸಿಟಿ ಇದ್ರಿ, ಲೈಫ್ ಸ್ಟೈಲ್ ನಿಮ್ಮದು ಚೆನ್ನಾಗಿರಲಿಲ್ಲ ಅಂದರೆ, ಲೈಕ್ ಬೆಳಗ್ಗೆದ್ದೇನು ವಾಕಿಂಗ್ ಮಾಡಲ್ಲ, ಹಾಗೆ ಜಂಕ್ ಫುಡ್ಸ್ ತಿನ್ನೋದು, ಆ್ಯಕ್ಟಿವಿಟೀಸ್ ಏನೂ ಇಲ್ಲದೆ ಇರೋರಿಗೆ ಜಾಸ್ತಿ ಬರುತ್ತೆ. ನಾನು ಹೇಳೋದು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿರೋ ಪ್ರಕಾರ. ಸೊ ನೀವೆಲ್ಲ ಲೈಫ್ ಸ್ಟೈಲ್ ನೀವು ಚೇಂಜ್ ಮಾಡ್ಕೋಬೇಕು, ಹೈ ಪ್ರೋಟೀನ್ ಡಯಟ್ ಮಾಡಬೇಕು. ಪ್ರೋಟೀನ್ ಅಂದರೆ ಲೈಕ್ ಕಾಳು, ಮೊಳಕೆ ಕಟ್ಟಿದ ಕಾಳು, ಪನ್ನೀರು, ಮತ್ತು ಈ ಥರ ನಿಮ್ಮದು ಫುಡ್. ಅಂದರೆ ಫುಡ್ ಇನ್ನೊಂದು ಏನು ಮಾಡಬೇಕಂದ್ರೆ, ನಿಮ್ಮದು ಫುಡ್ಡು ಒಂದೇ ಸತಿಗೆ ಹೆವಿ ಫುಡ್ ತೊಗೋಬಾರ್ದು. ಬಿಟ್ಟು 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 ಜಸ್ಟ್ ಒಂದು ಫೋರ್ ಅವರ್ಸ್ ಗ್ಯಾಪ್ ಕೊಟ್ಬಿಟ್ಟು ಒಂಚೂರು ತಿನ್ನೋದು, ಆ ಥರ ಮಾಡಬೇಕು. ಒಂದೇ ಸತಿಗೆ ತಿಂದಾಗ ನಮ್ಮ ಶುಗರ್ ಲೆವೆಲ್ಲು ಹೈಗೆ ಹೋಗುತ್ತೆ. ಸೊ ನಾವೇನು ಮಾಡ್ಬೇಕು, ಹಸಿವು ಆಗ್ತಾನೆ ಇರುತ್ತೆ. ಯಾರಿಗೆ ಶುಗರ್ ಇರುತ್ತೋ ಅವ್ರಿಗೆ ಹಸಿವು ಜಾಸ್ತಿ ಆಗುತ್ತೆ. ಹಾಗಂತ ತುಂಬ ಒಮ್ಮೆ ಕ್ವಾಂಟಿಟಿನ ಜಾಸ್ತಿ ತಿಂದ್ಬಿಟ್ರೆ ಶುಗರ್ ಹೆವಿ ಲೆವೆಲ್ ಆಗಿ ಅವ್ರಿಗೆ ಇನ್ನೂ ಟಯರ್ಡ್ ಫೀಲ್ ಆಗೋದು, ಲೈಕ್ ಅದ್ರದ್ದು ಸಿಮ್ಟಮ್ಸ್ ಬೇರೆ ಥರನೇ ತೋರಿಸುತ್ತೆ. So try to avoid heavy meals. In between ನೀವು ತೊಗೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. High fibre and high.